ಜೈ ಓಶೋ. ಶ್ರೋತೃಗಳಿಗೆ ಓಶೋರವರ ಸ್ವರ್ಣ ಬಾಲ್ಯದ ಸವಿನೆನಪುಗಳು ಕೃತಿಯ 14ನೆಯ ಅಧ್ಯಾಯಕ್ಕೆ ಸ್ವಾಗತ. ನೋಡಿ, ನಾನೆಂತಹ ಇಂಗ್ಲಿಷ್ ಜೆಂಟಲ್ಮನ್. ಅಡ್ಡ ಬರಬೇಕೆಂದು ಅನ್ನಿಸಿದ್ದರೂ ನಾನು ಬರಲಿಲ್ಲ. ಬಾಯಿ ತೆರೆದಿದ್ದೇ ಕೂಡ, ಆದರೆ ಮಾತನಾಡಲಿಲ್ಲ. ಇದನ್ನೇ ಆತ್ಮನಿಗ್ರಹ, ಸೆಲ್ಫ್ ಕಂಟ್ರೋಲ್ ಎನ್ನುವುದು. ಇದರ ಬಗ್ಗೆ ನಾನು ನಗಬಲ್ಲೆ. ನೀವು ಪಿಸುಮಾತುಗಳನ್ನು ಆಡುತ್ತಿದ್ದಾಗ ಅದೆಷ್ಟು ಹಿತಕರವಾಗಿರುತ್ತದೆ. ನೀವು ಅಸಂಬದ್ಧ ಮಾತುಗಳನ್ನೇನು ಪಿಸು ಮಾತುಗಳಲ್ಲಿ ಆಡುತ್ತಿಲ್ಲ ಎಂಬುದು ನನಗೆ ತಿಳಿದಿದ್ದರೂ, ನೀವು ಬರೀ ತಾಂತ್ರಿಕ ವಿಷಯಗಳನ್ನು ಚರ್ಚಿಸುತ್ತಿದ್ದರೂ, ನಿಮ್ಮ ಮಾತುಗಳು ಸಂಪೂರ್ಣವಾಗಿ ವೈಜ್ಞಾನಿಕ ಆಗಿದ್ದರೂ ಸಹ ಅದು ಬಲು ಹಿತಕರವಾಗಿರುತ್ತದೆ. ನಿಮ್ಮಿಬ್ಬರ ನಡುವೆ ಈ ರಾಸ್ಕಲ್ ಕುರ್ಚಿಯಲ್ಲಿ ಮಲಗಿದ್ದಾನೆ. ನಾನು ಇನ್ನೂ ಓಕೆ ಹೇಳಿಲ್ಲ. ಮೊದಲು ಓಕೆ ಹೇಳುವ ಹಂತಕ್ಕೆ ಬರುತ್ತೇನೆ. ಈ ಓಕೆ ನನ್ನಿಂದ ದೂರ ಇದ್ದಾಗ ಏನೂ ಅರ್ಥವಿಲ್ಲ. ನನ್ನ ಓಕೆ ಬಲು ವಿಶೇಷವಾದದ್ದು. ನಾನೊಬ್ಬ ಬಲು ದೂರ ಹೋದ ವ್ಯಕ್ತಿ. ಇಷ್ಟು ದೂರ ಹೋದ ಮತ್ತೊಬ್ಬ ವ್ಯಕ್ತಿಯನ್ನು ನಾನು ಅರಿಯೆ. ಇನ್ನು ಕೆಲಸಕ್ಕೆ ಬರೋಣ. ತ್ವಯಂ ವರ್ತು ಗೋವಿಂದಂ ತುಭ್ಯಮೇವ ಸಮರ್ಪಯೇ. ನನ್ನ ಪ್ರಭುವೇ, ಈ ಜೀವನವನ್ನು ಕೊಟ್ಟವನು ನೀನೇ. ಅದನ್ನು ನಾನು ನನ್ನ ಧನ್ಯವಾದಗಳೊಂದಿಗೆ ಹಿಂದಿರುಗಿಸುತ್ತಿದ್ದೇನೆ. ಪ್ರಾಣತ್ಯಾಗ ಮಾಡುತ್ತಾ ನಾನಾ ಹೇಳಿದ ಕೊನೆಯ ವಾಕ್ಯ ಇದು. ನಾನಾ ದೇವರನ್ನು ನಂಬದಿದ್ದರೂ, ಹಿಂದೂ ಆಗಿರದಿದ್ದರೂ ಈ ಮಾತನ್ನು ಹೇಳಿದರು. ಈ ಮಾತು, ಈ ಸೂತ್ರ ಹಿಂದೂಗಳ ಸೂತ್ರ. ಭಾರತದಲ್ಲಿ ವಿಷಯಗಳು ಬೆರೆತು ಹೋಗಿವೆ. ಅದರಲ್ಲೂ ಒಳ್ಳೆಯ ವಿಷಯಗಳ ಕಲಸು ಮೇಲೋಗರ ಆಗಿದೆ. ಪ್ರಾಣ ಹೋಗುವ ಮೊದಲು ಮತ್ತೆಲ್ಲ ಮಾತುಗಳ ನಡುವೆ ನಾನಾ ಪದೇ ಪದೇ ಹೇಳಿದ ಒಂದು ಮಾತೆಂದರೆ, ಚಕ್ರವನ್ನು ನಿಲ್ಲಿಸು. ಆಗ ನನಗೆ ಈ ಮಾತು ಅರ್ಥವಾಗಿರಲಿಲ್ಲ. ಬಂಡಿಯ ಚಕ್ರವನ್ನು ನಿಲ್ಲಿಸಿದರೆ, ಏಕೆಂದರೆ ಅಲ್ಲಿದ್ದುದು ಅದೊಂದೇ ಚಕ್ರ, ಅದನ್ನು ನಿಲ್ಲಿಸಿದರೆ ನಾವು ಆಸ್ಪತ್ರೆಯನ್ನು ತಲುಪುವುದಾದರೂ ಹೇಗೆ? ನಾನಾ ಇದನ್ನೇ ಪುನಃ ಪುನಃ ಹೇಳಿದಾಗ ನಾನು ನಾನಿಯನ್ನು ಕೇಳಿದೆ, ಇವರಿಗೆ ಹುಚ್ಚು ಹಿಡಿದಿದೆಯೇನು? ನಾನೇ ನಕ್ಕರು. ಆ ಹೆಂಗಸಿನ ಬಗ್ಗೆ ನಾನು ಇಷ್ಟಪಡುವುದು ಇದನ್ನೇ. ನನಗೆ ತಿಳಿದಂತೆ ಸಾವು ಸನ್ನಿಹಿತವಾಗುತ್ತಿದೆ ಎಂಬುದು ತಿಳಿದಿದ್ದರೂ ಸಹ ಅದು ನನಗೆ ತಿಳಿಯದಿದ್ದಾಗ ಆಕೆಗೆ ತಿಳಿದಿಲ್ಲದಿರುವುದು ಸಾಧ್ಯವೇ ಇಲ್ಲ. ಈಗಲೋ ಆಗಲೋ ನಾನಾ ಉಸಿರಾಡುವುದನ್ನು ನಿಲ್ಲಿಸುವರೆಂಬುದು ತಿಳಿದು ತಿಳಿದು ನಾನಾ ಚಕ್ರವನ್ನು ನಿಲ್ಲಿಸು ಎಂದು ಹೇಳುತ್ತಿದ್ದರು. ಹೀಗಿದ್ದಾಗ್ಯೂ ನಾನಿ ನಕ್ಕರು. ಆಕೆಯು ನಗುತ್ತಿರುವುದು ಇಂದಿಗೂ ನನಗೆ ಕಣ್ಣಿಗೆ ಕಟ್ಟಿದಂತಿದೆ.
ಆಗ ಆಕೆಗೆ ಹೆಚ್ಚೆಂದರೆ 50 ವರ್ಷಗಳಾಗಿದ್ದಿರಬಹುದು. ಸ್ತ್ರೀಯರ ವಿಚಾರದಲ್ಲಿ ನಾನೊಂದು ವಿಚಿತ್ರವನ್ನು ಗಮನಿಸಿದ್ದೇನೆ. ಯಾರೆಲ್ಲರೂ ತಾವು ಸುಂದರಿಯರೆಂಬಂತೆ ನಟಿಸುತ್ತಿರುತ್ತಾರೋ ಅವರೆಲ್ಲರೂ 45ನೆಯ ವಯಸ್ಸಿನ ವೇಳೆಗೆ ಅತಿ ಕುರೂಪಿಗಳಂತೆ ಕಾಣುತ್ತಾರೆ. ಪ್ರಪಂಚದಲ್ಲಿ ನೀವೊಮ್ಮೆ ಕಣ್ಣಾಡಿಸಿದರೆ ನಾನೇನು ಹೇಳುತ್ತಿದ್ದೇನೆ ಎಂಬುದು ನಿಮಗೆ ತಿಳಿಯುತ್ತದೆ. ಅವರ ಲಿಪ್ಸ್ಟಿಕ್, ಅವರ ಮೇಕಪ್, ಕೃತಕವಾಗಿ ತಿದ್ದಿದ ಹುಬ್ಬುಗಳು, ಇನ್ನಿತರೆ ಕೃತಕ ಸಾಧನಗಳು. ದೇವರೇ, ಆ ಪರಮಾತ್ಮ ಈ ಜಗತ್ತನ್ನು ಸೃಷ್ಟಿಸಿದಾಗ ಇವೆಲ್ಲವುದರ ಬಗ್ಗೆ ಆಲೋಚಿಸಿರಲೇ ಇಲ್ಲ. ಕನಿಷ್ಠ ಬೈಬಲ್ಲಿನಲ್ಲಿ ಪರಮಾತ್ಮ 5ನೇ ದಿನ ಲಿಪ್ಸ್ಟಿಕ್ ಅನ್ನು ಸೃಷ್ಟಿಸಿದ, 6ನೆಯ ದಿನ ಕೃತಕ ಹುಬ್ಬುಗಳನ್ನು ಸೃಷ್ಟಿಸಿದ ಎಂದು ಎಲ್ಲೂ ಬರೆದಿಲ್ಲ. ತನ್ನ 45ನೆಯ ವಯಸ್ಸಿನಲ್ಲೂ ಸ್ತ್ರೀಯೊಬ್ಬಳು ಸುಂದರಿಯಾಗಿದ್ದಲ್ಲಿ ಆಕೆ ತನ್ನ ಉತ್ತುಂಗವನ್ನು ತಲುಪಿರುತ್ತಾಳೆ. ನಾನು ಗಮನಿಸಿರುವಂತೆ ಪುರುಷ ತನ್ನ 35ನೆಯ ವಯಸ್ಸಿಗೆ ಉತ್ತುಂಗವನ್ನು ತಲುಪಿದರೆ ಸ್ತ್ರೀ ತನ್ನ 45ನೆಯ ವಯಸ್ಸಿಗೆ ಶಿಖರವನ್ನು ತಲುಪುತ್ತಾಳೆ. ಆಕೆ ಪುರುಷನಿಗಿಂತಲೂ 10 ವರ್ಷಗಳ ಕಾಲ ಹೆಚ್ಚು ಜೀವಂತವಾಗಿ ಇರುತ್ತಾಳೆ. ಇದೇನು ಅನ್ಯಾಯವಲ್ಲ. ಮಕ್ಕಳಿಗೆ ಜನ್ಮ ನೀಡುತ್ತಾ ಆಕೆ ಅದೆಷ್ಟು ನರಳುತ್ತಾಳೆಂದರೆ ಪರಿಹಾರಾರ್ಥವಾಗಿ ಆಕೆಗೆ 10 ವರ್ಷಗಳ ಹೆಚ್ಚಿನ ಜೀವಂತಿಕೆ ನ್ಯಾಯವೆಂದೆನಿಸುತ್ತದೆ. ನಾನಿಗೆ ಆಗ 50 ವರ್ಷ ವಯಸ್ಸಾಗಿತ್ತು. ಆದರೂ ಆಕೆ ತನ್ನ ಸೌಂದರ್ಯ ಮತ್ತು ಯೌವನದ ಶಿಖರದಲ್ಲಿದ್ದರು. ನಾನು ಆ ಕ್ಷಣವನ್ನು ಎಂದಿಗೂ ಮರೆತಿಲ್ಲ. ಅದೆಂತಹ ಕ್ಷಣವದು! ನಾನಾ ಪ್ರಾಣತ್ಯಾಗ ಮಾಡುತ್ತಾ ಜೀವನದ ಚಕ್ರವನ್ನು ನಿಲ್ಲಿಸು ಎಂದು ಬೇಡುತ್ತಿದ್ದಾರೆ. ಎಂತಹ ಅಸಂಬದ್ಧತೆ! ಚಕ್ರವನ್ನು ನಿಲ್ಲಿಸುವುದು ನನ್ನಿಂದ ಹೇಗೆ ಸಾಧ್ಯ? ನಾವು ಆಸ್ಪತ್ರೆಗೆ ತಲುಪಬೇಕಾಗಿತ್ತು. ಚಕ್ರ ಇಲ್ಲದಿದ್ದರೆ ನಾನು ಆ ಕಾಡಿನ ಮಧ್ಯದಲ್ಲಿ ದಿಕ್ಕಾಪಾಲಾಗುತ್ತಿದ್ದೆವು. ನಾನಿ ಅದೆಷ್ಟು ಗಟ್ಟಿಯಾಗಿ ನಗುತ್ತಿದ್ದರೆಂದರೆ ಗಾಡಿಯನ್ನು ಓಡಿಸುತ್ತಿದ್ದ ನಮ್ಮ ನೌಕರ ಭೂರ ಹೊರಗಿನಿಂದ ಕೇಳಿದ, ಏನು ಸಮಾಚಾರ, ನೀವೇಕೆ ಹೀಗೆ ನಗುತ್ತಿದ್ದೀರಿ? ನಾನು ಆಕೆಯನ್ನು ನಾನಿ ಎಂದು ಕೂಗುತ್ತಿದ್ದೆನಾದ್ದರಿಂದ ನನ್ನ ಬಗ್ಗೆ ಗೌರವದಿಂದ ಭೂರ ಸಹ ಆಕೆಯನ್ನು ನಾನಿ ಎಂದೇ ಕರೆಯುತ್ತಿದ್ದ. ಭೂರ ಕೇಳಿದ, ನಾನಿ, ನನ್ನ ಧಣಿ ಅನಾರೋಗ್ಯದಿಂದ ನರಳುತ್ತಿದ್ದಾರೆ, ಆದಾಗ್ಯೂ ನೀವು ಇಷ್ಟು ಗಟ್ಟಿಯಾಗಿ ನಗುತ್ತಿದ್ದೀರಲ್ಲ, ರಾಜ ಏಕೆ ಅಷ್ಟೊಂದು ಮೌನದಿಂದ ಇದ್ದಾನೆ? ಸಾವು ಮತ್ತು ನಾನಿಯ ನಗೆ ಇವೆರಡೂ ನನ್ನನ್ನು ಮೌನಿ ಆಗಿಸಿದ್ದವು. ನಡೆಯುತ್ತಿದ್ದುದನ್ನು ಅರ್ಥ ಮಾಡಿಕೊಳ್ಳಲು ನಾನು ಯತ್ನಿಸುತ್ತಿದ್ದೆ. ನನಗೆ ಪರಿಚಯ ಇಲ್ಲದ್ದು ಏನೋ ನಡೆಯುತ್ತಿತ್ತು. ನನ್ನ ಗಮನ ಅತ್ತಿತ್ತ ಹರಿಯಗೊಟ್ಟು ಅಲ್ಲಿ ನಡೆಯುತ್ತಿದ್ದುದನ್ನು ಕಳೆದುಕೊಳ್ಳಲು ನಾನು ಸಿದ್ಧನಿರಲಿಲ್ಲ. ನಾನಾ ಹೇಳಿದರು, ಚಕ್ರವನ್ನು ನಿಲ್ಲಿಸು ರಾಜ, ನನ್ನ ಮಾತು ನಿನಗೆ ಕೇಳಿಸುತ್ತಿಲ್ಲವೇ? ನಿನ್ನ ನಾನಿ ನಗುತ್ತಿರುವುದು ನನಗೆ ಕೇಳಿಸುತ್ತಿದೆ ಎಂದರೆ ನಿನಗೆ ನನ್ನ ಮಾತು ಕೇಳಿಸುತ್ತಿರಬೇಕು. ಆಕೆ ಒಬ್ಬ ವಿಚಿತ್ರ ಹೆಂಗಸು, ನನಗೆ ಗೊತ್ತು. ಆಕೆಯನ್ನು ಅರ್ಥ ಮಾಡಿಕೊಳ್ಳಲು ನನಗೆ ಆಗಲೇ ಇಲ್ಲ.
ನಾನು ಹೇಳಿದೆ, ನಾನಾ, ನಾನು ಜಾಸ್ತಿ ಏನೂ ಕಂಡಿಲ್ಲ. ಆದರೂ ನಾನು ಕಂಡಿರುವ ಸ್ತ್ರೀಯರಲ್ಲೆಲ್ಲ ನಾನಿ ಅತಿ ಸರಳ ಸ್ತ್ರೀ. ಇಂದು ನಿಮ್ಮ ಮುಂದೆ ನಾನು ಹೇಳಬಲ್ಲೆ, ನಾನು ಕಂಡಿರುವಷ್ಟು ಸ್ತ್ರೀ ಪ್ರವೃತ್ತಿಯನ್ನು ಕಂಡಿರುವಂತಹ ಬದುಕಿರುವ ಅಥವಾ ಸತ್ತಿರುವ ಪುರುಷ ಮತ್ತೊಬ್ಬನಿಲ್ಲ. ಪ್ರಾಣತ್ಯಾಗ ಮಾಡುತ್ತಿರುವ ನಾನಾರಿಗೆ ಸಾಂತ್ವನ ನೀಡಲು ಹೇಳಿದೆ, ನಾನಾ, ನೀವು ನಾನಿಯ ನಗುವಿನ ಬಗ್ಗೆ ತಲೆಕೆಡಿಸಿಕೊಳ್ಳಬೇಡಿ. ಆಕೆ ನಿಮ್ಮ ಮಾತಿನ ಬಗ್ಗೆ ನಗುತ್ತಿಲ್ಲ. ನಾನಿ ನಮ್ಮಿಬ್ಬರ ನಡುವಿನ ಮತ್ಯಾವುದೋ ವಿಚಾರದ ಬಗ್ಗೆ ನಾನು ಆಕೆಗೆ ಹೇಳಿದ ಯಾವುದೋ ಜೋಕಿಗಾಗಿ ನಗುತ್ತಿದ್ದಾರೆ. ನಾನಾ ಹೇಳಿದರು, ಆಕೆ ನೀನು ಹೇಳಿದ ಜೋಕಿಗೆ ನಗುತ್ತಿದ್ದರೆ ಸರಿ, ಆದರೆ ಚಕ್ರ ನಿಲ್ಲಿಸುವ ಬಗ್ಗೆ ಏನು ಮಾಡುತ್ತಿರುವೆ? ಇಂದು ನನಗೆ ತಿಳಿದಿದೆ, ಆದರೆ ಅಂದು ನನಗೆ ಆ ಪದಗಳ ಯಾವುದೇ ಪರಿಚಯ ಇರಲಿಲ್ಲ. ಚಕ್ರ ಭಾರತೀಯರು ಅತಿಯಾಗಿ ತಲೆಕೆಡಿಸಿಕೊಂಡಿರುವ ಜೀವನ ಮರಣಗಳ ವರ್ತುಲದ ಪ್ರತೀಕ. ಸಾವಿರಾರು ವರ್ಷಗಳಿಂದ ಲಕ್ಷಾಂತರ ಜನರು ತೊಡಗಿರುವುದು ಒಂದೇ ಪ್ರಯತ್ನದಲ್ಲಿ, ಈ ಜೀವನ ಮರಣಗಳ ಚಕ್ರವನ್ನು ನಿಲ್ಲಿಸುವ ಪ್ರಯತ್ನ. ನಾನಾ ಎತ್ತಿನ ಗಾಡಿಯ ಚಕ್ರದ ಬಗ್ಗೆ ಮಾತನಾಡುತ್ತಿರಲಿಲ್ಲ. ಅದನ್ನು ನಿಲ್ಲಿಸುವುದು ಅತಿ ಸುಲಭವಾದ ಕೆಲಸವಾಗಿತ್ತು. ವಾಸ್ತವದಲ್ಲಿ ಅದನ್ನು ತಿರುಗುತ್ತಾ ಇರುವಂತೆ ಮಾಡುವುದು ಅತಿ ಪ್ರಯಾಸಕರವಾದ ಕೆಲಸವಾಗಿತ್ತು. ಅಲ್ಲಿ ರಸ್ತೆ ಎಂಬುದೇ ಇರಲಿಲ್ಲ. ಅಂದು ಮಾತ್ರವಲ್ಲ, ಇಂದು ಸಹ ಇಲ್ಲ. ಕಳೆದ ವರ್ಷ ನನ್ನ ನೆಂಟನೊಬ್ಬ ಕಮ್ಯೂನಿಗೆ ಬಂದಿದ್ದ. ಆತ ಹೇಳಿದ, ನನ್ನ ಇಡೀ ಜೀವನವನ್ನೇ ನಿಮ್ಮ ಚರಣಗಳಡಿಯಲ್ಲಿ ಕಳೆಯ ಬಯಸುತ್ತೇನೆ. ಆದರೆ ಇರುವ ನಿಜವಾದ ಸಮಸ್ಯೆ ಎಂದರೆ ರಸ್ತೆ. ಈಗಲೂ ನಾ ಕೇಳಿದೆ ನಾನು. ಹೆಚ್ಚು ಕಡಿಮೆ 50 ವರ್ಷಗಳು ಕಳೆದಿವೆ. ಆದರೆ ಭಾರತ ಎಂತಹ ದೇಶವೆಂದರೆ ಇಲ್ಲಿ ಸಮಯ ಸ್ಥಗಿತವಾಗುತ್ತದೆ. ಅಲ್ಲಿಯ ಗಡಿಯಾರ ಯಾವಾಗ ನಿಂತಿತು ಎಂಬುದು ಯಾರಿಗೂ ತಿಳಿಯದು. ಅದು ಸರಿಯಾಗಿ 12 ಗಂಟೆಗೆ ನಿಂತು ಹೋಗಿದೆ. ಎರಡೂ ಕೈಗಳು ಒಟ್ಟುಗೂಡಿರುವಾಗ ಇದು ನಿಜಕ್ಕೂ ಸುಂದರ. ಗಡಿಯಾರ ಸರಿಯಾದ ಸಮಯವನ್ನೇ ಆಯ್ದುಕೊಂಡಿದೆ. ಅದು ಯಾವಾಗಲೇ ಆಗಿರಲಿ, ಇದು ಸಾವಿರಾರು ವರ್ಷಗಳ ಹಿಂದೆಯೇ ಆಗಿದ್ದಿರಬೇಕು. ಆದರೆ ಅದು ಯಾವಾಗಲೇ ಆಗಿದ್ದಿರಲಿ, ಗಡಿಯಾರ ಆಕಸ್ಮಿಕವಾಗಿಯೋ ಅಥವಾ ಯಾವುದೋ ಅಗೋಚರ ಕಂಪ್ಯೂಟರ್ನ ಬುದ್ಧಿವಂತಿಕೆಯಿಂದಲೋ ಎರಡು ಕೈಗಳು ಒಟ್ಟುಗೂಡಿರುವಾಗ ಸರಿಯಾಗಿ 12 ಗಂಟೆಗೆ ನಿಂತು ಹೋಗಿದೆ. ನೀವು ಅಲ್ಲಿ ಎರಡು ಕೈಗಳನ್ನು ಕಾಣಲಾರಿರಿ, ಒಂದೇ ಕೈಯನ್ನು ಮಾತ್ರ ನೀವು ಕಾಣಬಹುದು. ಪ್ರಾಯಶಃ ಅದು ರಾತ್ರಿಯ 12 ಗಂಟೆ ಆಗಿದ್ದಿರಬೇಕು. ಏಕೆಂದರೆ ಈ ದೇಶ ಇನ್ನೂ ಕತ್ತಲೆಯಲ್ಲೇ ಇದೆ, ದಟ್ಟವಾದ ಕಾರ್ಗತ್ತಲೆಯಲ್ಲೇ ಇದೆ. ನನ್ನ ಆ ನೆಂಟ ಹೇಳಿದ, ನಾನು ನನ್ನ ಇಡೀ ಕುಟುಂಬವನ್ನೇ ಕರೆತರಬೇಕೆಂದು ಬಯಸಿದ್ದೆ, ಆದರೆ ಆ ಹಾಳು ರಸ್ತೆಯಿಂದಾಗಿ ಅದು ಸಾಧ್ಯವಾಗಲಿಲ್ಲ.
ಕೇವಲ ಆ ರಸ್ತೆಯ ಕಾರಣವಾಗಿ ಅವರುಗಳು ನನ್ನನ್ನು ನೋಡದೆಯೇ ಇರಬೇಕಾಗುತ್ತದೇನೋ. ಅಂದು ಯಾವುದೇ ರಸ್ತೆಗಳು ಇರಲಿಲ್ಲ. ಇಂದಿಗೂ ಸಹ ಆ ಪ್ರದೇಶದ ಹತ್ತಿರ ಯಾವುದೇ ರೈಲ್ವೆ ಹಳಿ ಸಹ ಹಾದು ಹೋಗುವುದಿಲ್ಲ. ಅದೊಂದು ಅತಿ ಬಡವರ ಹಳ್ಳಿ. ನಾನು ಮಗುವಾಗಿದ್ದಾಗ ಅದು ಇನ್ನಷ್ಟು ಬಡ ಹಳ್ಳಿಯಾಗಿತ್ತು. ಅಂದು ನಾನಾ ಅದೇಕೆ ಅಷ್ಟೊಂದು ಒತ್ತಾಯ ಮಾಡುತ್ತಿದ್ದಾರೆ ಎಂಬುದು ನನಗೆ ಅರ್ಥವಾಗಿರಲಿಲ್ಲ. ರಸ್ತೆಗಳಿಲ್ಲದ ಕಾರಣ ಎತ್ತಿನ ಗಾಡಿ ಅಷ್ಟೊಂದು ಸದ್ದು ಮಾಡುತ್ತಿತ್ತೋ ಏನೋ. ಎಲ್ಲವೋ ಅಲ್ಲಾಡುತ್ತಾ ಗಡಗಡನೆ ಸದ್ದು ಮಾಡುತ್ತಿದ್ದವು. ನಾನಾರಿಗೆ ಪಾಪ ಯಾತನೆ ತಡೆಯಲಾಗದಷ್ಟಿತ್ತು. ಪ್ರಾಯಶಃ ಇದಕ್ಕಾಗಿಯೇ ನಾನಾ ಚಕ್ರವನ್ನು ನಿಲ್ಲಿಸು ಎಂದು ಪದೇ ಪದೇ ಹೇಳುತ್ತಿದ್ದರೇನು. ಆದರೆ ನಾನಿ ನಕ್ಕರು. ಇಂದು ನನಗೆ ಅರ್ಥವಾಗುತ್ತದೆ ನಾನಿ ಏಕೆ ನಕ್ಕರೆಂದು. ನಾನಾ ಭಾರತೀಯರು ಅತಿಯಾಗಿ ತಲೆಗೆ ಹಚ್ಚಿಕೊಂಡಿರುವ ಜೀವನ ಮರಣಗಳ ವರ್ತುಲದ ಬಗ್ಗೆ ಮಾತನಾಡುತ್ತಿದ್ದರು. ಸತತವಾಗಿ ಸುತ್ತುತ್ತಿರುವ ಜೀವನ ಮರಣಗಳ ವರ್ತುಲದ ಪ್ರತೀಕವಾಗಿರುವ ಚಕ್ರದ ಬಗ್ಗೆ. ಪಾಶ್ಚಿಮಾತ್ಯ ವಿಶ್ವದಲ್ಲಿ ನಿರಂತರ ಪುನರಾವರ್ತನೆಯ ಕಾಲ್ಪನಿಕ ವಿಚಾರವನ್ನು ಪ್ರಸ್ತಾಪಿಸುವ ಧೈರ್ಯ ಮತ್ತು ಹುಚ್ಚುತನ ಕೇವಲ ಫ್ರೆಡ್ರಿಕ್ ನೀತ್ಸೆಗೆ ಮಾತ್ರ ಇತ್ತು. ಆತ ಇದನ್ನು ಪೂರ್ವೋತ್ತರ ದೇಶಗಳ ಚಿಂತನೆಯಿಂದ ಎರವಲು ಪಡೆದಿದ್ದ. ಆತ ಎರಡು ಗ್ರಂಥಗಳಿಂದ ಬಲು ಪ್ರಭಾವಿತನಾಗಿದ್ದ. ಅವುಗಳಲ್ಲಿ ಒಂದು ಮನುಸ್ಮೃತಿ. ಆ ಪುಸ್ತಕದ ಹೆಸರು the collection of Manu's verses. ಇದು ಹಿಂದೂ ಧಾರ್ಮಿಕ ಗ್ರಂಥಗಳಲ್ಲಿ ಅತಿ ಮುಖ್ಯವಾದದ್ದು. ನಾನು ಅದನ್ನು ದ್ವೇಷಿಸುತ್ತೇನೆ. ಅದು ಅಷ್ಟು ಪ್ರಮುಖವಾದದ್ದು. ಸಾಮಾನ್ಯವಾದದ್ದನ್ನು ನಾನು ದ್ವೇಷಿಸಲಾರೆ. ಅದು ಅಷ್ಟು ಅಸಾಧಾರಣ ವಿಕೃತಿಯಿಂದ ಕೂಡಿದೆ. ನಾನೇನಾದರೂ ಮನುವನ್ನು ಕಂಡರೆ ಅಹಿಂಸೆಯ ಬಗ್ಗೆ ಎಲ್ಲವನ್ನೂ ಮರೆತು ಬಿಡುವೆ. ಆತನನ್ನು ಅಲ್ಲೇ ಶೂಟ್ ಮಾಡುವೆ. ಆತ ಅದಕ್ಕೆ ಸರ್ವ ವಿಧದಲ್ಲೂ ಅರ್ಹ. ಮನುಸಂಹಿತೆ, ಮನುಸ್ಮೃತಿ ಇದನ್ನು ನಾನು ಅತಿ ವಿಕೃತ ಕುರೂಪ ಗ್ರಂಥವೆಂದು ಕರೆಯಲು ಕಾರಣವೇನು? ಏಕೆಂದರೆ ಅದು ಪುರುಷ ಮತ್ತು ಸ್ತ್ರೀಯನ್ನು ವಿಭಜಿಸುತ್ತದೆ. ಕೇವಲ ಪುರುಷ ಮತ್ತು ಸ್ತ್ರೀಯನ್ನು ಮಾತ್ರವಲ್ಲ, ಇಡೀ ಮಾನವತೆಯನ್ನು ಅದು ನಾಲ್ಕು ವರ್ಗಗಳಾಗಿ ವಿಭಜಿಸುತ್ತದೆ. ಒಂದು ವರ್ಗದಿಂದ ಮತ್ತೊಂದು ವರ್ಗಕ್ಕೆ ಯಾರೂ ದಾಟಿ ಹೋಗುವಂತಿಲ್ಲ. ಅದು ಒಂದು ಹೈರಾರ್ಕಿ, ಮೇಲು ಕೀಳಿನ ಸ್ತರಗಳನ್ನು ಸೃಷ್ಟಿಸಿದೆ. ಅಡಾಲ್ಫ್ ಹಿಟ್ಲರ್ ತನ್ನ ಹಾಸಿಗೆಯ ಪಕ್ಕದಲ್ಲಿ ಟೇಬಲ್ಲಿನ ಮೇಲೆ ಮನುಸ್ಮೃತಿಯ ಪ್ರತಿಯೊಂದನ್ನು ಸದಾ ಇಟ್ಟುಕೊಂಡಿರುತ್ತಿದ್ದ ಎಂಬುದನ್ನು ತಿಳಿದರೆ ನೀವು ಚಕಿತರಾಗಬಹುದು. ಆತ ಈ ಗ್ರಂಥವನ್ನು ಬೈಬಲ್ಲಿಗಿಂತ ಹೆಚ್ಚಾಗಿ ಗೌರವಿಸುತ್ತಿದ್ದ. ನಾನೇತಕ್ಕೆ ಈ ಗ್ರಂಥವನ್ನು ದ್ವೇಷಿಸುತ್ತಿದ್ದೇನೆ ಎಂಬುದು ನಿಮಗೆ ಈಗ ಅರ್ಥವಾಗಿರಬಹುದು. ನನಗೆ ಹತ್ತಾರು ಪ್ರತಿಗಳು ಕೊಡುಗೆಯಾಗಿ ಕೊಡಲ್ಪಟ್ಟಿದ್ದರೂ ನನ್ನ ಗ್ರಂಥಾಲಯದಲ್ಲಿ ಮನುಸ್ಮೃತಿಯ ಒಂದು ಪ್ರತಿ ಸಹ ಇಲ್ಲ. ಪ್ರತಿಯೊಂದು ಪ್ರತಿಯನ್ನು ನಾನು ಸುಟ್ಟು ಹಾಕಿದ್ದೇನೆ. ಅದರೊಡನೆ ತಕ್ಕದಾದ ರೀತಿಯಲ್ಲಿ ವರ್ತಿಸಿದ್ದೇನೆ. ಗೌರವದಿಂದ ಅದನ್ನು ಸುಟ್ಟು ಹಾಕಿದ್ದೇನೆ.
ನೀತ್ಸೆ ಎರಡು ಗ್ರಂಥಗಳನ್ನು ಇಷ್ಟಪಟ್ಟಿದ್ದ ಹಾಗೂ ಅವೆರಡರಿಂದ ವಿಚಾರಗಳನ್ನು ಧಾರಾಳವಾಗಿ ಎರವಲು ಪಡೆದಿದ್ದ. ಮೊದಲನೆಯದು ಮನುಸಂಹಿತೆ ಹಾಗೂ ಎರಡನೆಯದು ಮಹಾಭಾರತ. ಗಾತ್ರದಲ್ಲಿ ಇದು ಅಗಾಧವಾದದ್ದು. ಗಾತ್ರದಲ್ಲಿ ಬೈಬಲ್, ಕುರಾನ್, ಧಮ್ಮಪದ ಅಥವಾ ತಾವೋತೆ ಚಿಂಗಳು ಇದರ ಮುಂದೆ ಏನೇನೂ ಅಲ್ಲ. ಅದರ ಗಾತ್ರದ ಅಂದಾಜು ನಿಮಗೆ ಬರಬೇಕಿದ್ದರೆ ಅದನ್ನು ನೀವು ಎನ್ಸೈಕ್ಲೋಪೀಡಿಯಾ ಬ್ರಿಟಾನಿಕಾದ ಪಕ್ಕದಲ್ಲಿಟ್ಟು ನೋಡಬೇಕು. ಮಹಾಭಾರತಕ್ಕೆ ಹೋಲಿಸಿದರೆ ಎನ್ಸೈಕ್ಲೋಪೀಡಿಯಾ ಬ್ರಿಟಾನಿಕಾ ಒಂದು ಚಿಕ್ಕ ಪುಸ್ತಕದಂತೆ. ಅದೊಂದು ಬೃಹತ್ ಗ್ರಂಥ, ಆದರೆ ಕುರೂಪಿ. ಈ ಭೂಮಿಯ ಮೇಲೆ ಅನೇಕ ಬೃಹದಾಕಾರದ ಕುರೂಪ ಪ್ರಾಣಿಗಳು ಇದ್ದವು ಎಂಬುದು ವಿಜ್ಞಾನಿಗಳಿಗೆ ತಿಳಿದ ಅಂಶ. ಮಹಾಭಾರತವು ಅಂತಹ ಒಂದು ಪ್ರಾಣಿಗಳ ವರ್ಗಕ್ಕೆ ಸೇರಿದುದು. ಹೀಗೆಂದ ಮಾತ್ರಕ್ಕೆ ಅದರಲ್ಲಿ ಸುಂದರವಾದದ್ದೇನೂ ಇಲ್ಲ ಎಂದಲ್ಲ. ಅದೆಷ್ಟು ಅಗಾಧವಾದದ್ದು ಎಂದರೆ ಈ ಬೆಟ್ಟವನ್ನು ಆಳವಾಗಿ ಅಗೆದರೆ ಅಲ್ಲೊಂದು ಇಲ್ಲೊಂದು ಇಲಿ ದೊರಕುತ್ತದೆ. ಈ ಎರಡು ಗ್ರಂಥಗಳು ನೀತ್ಸೆಯನ್ನು ಆಳವಾಗಿ ಪ್ರಭಾವಿಸಿದವು. ನೀತ್ಸೆ ನೀತ್ಸೆಯಾಗಲು ಈ ಎರಡು ಗ್ರಂಥಗಳೇ ಕಾರಣ ಎನ್ನಬಹುದೇನು? ಒಂದು ಮನುವಿನ ಸ್ಮೃತಿ, ಮತ್ತೊಂದು ವ್ಯಾಸ ವಿರಚಿತ ಮಹಾಭಾರತ. ಈ ಎರಡು ಗ್ರಂಥಗಳು ಬಹಳಷ್ಟು ಕೆಲಸ ಮಾಡಿವೆ ಎಂಬುದನ್ನು ನಾನು ಒಪ್ಪಲೇಬೇಕು. ಗಲೀಜು ಕೆಲಸವನ್ನು. ಈ ಎರಡು ಗ್ರಂಥಗಳು ರಚಿತವಾಗದೇ ಇದ್ದಿದ್ದರೆ ಒಳ್ಳೆಯದಾಗಿರುತ್ತಿತ್ತು. ಫ್ರೆಡ್ರಿಕ್ ನೀತ್ಸೆ ಈ ಎರಡು ಗ್ರಂಥಗಳನ್ನು ಅದೆಷ್ಟು ಗೌರವದಿಂದ ನೆನೆಸಿಕೊಳ್ಳುತ್ತಾನೆ ಎಂಬುದನ್ನು ನೋಡಿದರೆ ನಿಮಗೆ ದಿಗ್ಭ್ರಮೆಯಾಗುವುದು. ದಿಗ್ಭ್ರಮೆ ಏಕೆಂದರೆ ಈತನೇ ತನ್ನನ್ನು ಕ್ರೈಸ್ತ ವಿರೋಧಿ ಎಂದು ಕರೆದುಕೊಂಡವನು. ಆದರೆ ನೀವು ದಿಗ್ಭ್ರಾಂತರಾಗುವ ಅವಶ್ಯಕತೆಯಿಲ್ಲ, ಏಕೆಂದರೆ ಈ ಎರಡು ಗ್ರಂಥಗಳು ಕ್ರೈಸ್ತ ವಿರೋಧಿಯೇ. ವಸ್ತುಶಃ ಇವೆರಡು ಯಾವುದೆಲ್ಲವೂ ಸುಂದರವೋ ಅವುಗಳೆಲ್ಲದರ ವಿರೋಧಿ, ಸತ್ಯದ ವಿರೋಧಿ, ಪ್ರೇಮದ ವಿರೋಧಿ. ನೀತ್ಸೆ ಈ ಗ್ರಂಥಗಳನ್ನು ಪ್ರೇಮಿಸಿದ್ದು ಕಾಕತಾಳೀಯವೇನಲ್ಲ. ಆತ ಲಾವೋತ್ಸು ಗೌತಮ ಬುದ್ಧರನ್ನು ಪ್ರೇಮಿಸದಿದ್ದಾಗ್ಯೂ ಮನು ಮತ್ತು ಕೃಷ್ಣರನ್ನು ಪ್ರೇಮಿಸಿದ. ಏಕೆ? ಈ ಪ್ರಶ್ನೆ ಬಲು ಮಹತ್ವಪೂರ್ಣವಾದದ್ದು. ಆತ ಮನುವನ್ನು ಪ್ರೇಮಿಸಲು ಕಾರಣ ಆತ ಹೈರಾರ್ಕಿಯನ್ನು, ಅಧಿಕಾರ ವರ್ಗಗಳನ್ನು ಪ್ರೇಮಿಸುತ್ತಿದ್ದುದೇ ಆಗಿದೆ. ಆತ ಪ್ರಜಾಪ್ರಭುತ್ವ, ಸ್ವಾತಂತ್ರ್ಯ, ಸಮಾನತೆಗಳ ವಿರೋಧಿಯಾಗಿದ್ದ. ಒಟ್ಟಿನಲ್ಲಿ ಆತ ನಿಜವಾದ ಮೌಲ್ಯಗಳ ವಿರೋಧಿಯಾಗಿದ್ದ. ವ್ಯಾಸರ ಮಹಾಭಾರತವನ್ನು ಆತ ಪ್ರೇಮಿಸಲು ಕಾರಣ ಅದರಲ್ಲಿಯ ಯುದ್ಧವೇ ಸುಂದರವಾದದ್ದು ಎಂಬ ಮೂಲ ತತ್ವ.
ಒಮ್ಮೆ ಆತ ತನ್ನ ಸಹೋದರಿಗೆ ಪತ್ರವೊಂದನ್ನು ಬರೆದಿದ್ದ. ನಾನೀಗ ಅತ್ಯಂತ ಸೌಂದರ್ಯದಿಂದ ಆವೃತನಾಗಿದ್ದೇನೆ, ಇಂತಹ ಸೌಂದರ್ಯವನ್ನು ನಾನು ಮತ್ತೆಲ್ಲೂ ಕಂಡಿಲ್ಲ ಎಂದು. ಇದನ್ನು ಓದಿ ನೀವು ಆತ ಈಡನ್ನ ಹೂದೋಟವನ್ನೇನಾದರೂ ಪ್ರವೇಶಿಸಿದನೇನೋ ಎಂದು ಭಾವಿಸದಿರಿ. ಇಲ್ಲ, ಆತ ಮಿಲಿಟರಿ ಪೆರೇಡ್ ಒಂದನ್ನು ವೀಕ್ಷಿಸುತ್ತಿದ್ದ. ಸೈನಿಕರ ತೆರೆದ ಕತ್ತಿಗಳು ಸೂರ್ಯನ ಬೆಳಕಿನಲ್ಲಿ ಪ್ರಜ್ವಲಿಸುತ್ತಿದ್ದವು. ಹಾಗೂ ಆತ ನಾನು ಕೇಳಿದ ಅತ್ಯಂತ ಮಾಧುರ್ಯಪೂರ್ಣ ಧ್ವನಿ ಎಂದು ವಿವರಿಸಿದ್ದು ಬಿಥೋವೆನ್ ಅಥವಾ ಮೊಜಾರ್ಟರ, ಕನಿಷ್ಠ ವ್ಯಾಗ್ನರ್ನ ಸಂಗೀತವನ್ನಲ್ಲ, ಕವಾಯತು ಮಾಡುತ್ತಿದ್ದ ಜರ್ಮನಿಯ ಸೈನಿಕರ ಬೂಟುಗಳ ಸದ್ದನ್ನು. ವ್ಯಾಗ್ನರ್ ನೀತ್ಸೆಯ ಮಿತ್ರನಾಗಿದ್ದ. ಬರೀ ಮಿತ್ರನಲ್ಲ, ಮತ್ತಿನ್ನೇನೋ ಸಹ ಆಗಿದ್ದ. ಆತನ ಹೆಂಡತಿಯನ್ನು ನೀತ್ಸೆ ಪ್ರೇಮಿಸುತ್ತಿದ್ದ. ಕನಿಷ್ಠ ಈತನ ಆಲೋಚನೆಯಾದರೂ ನೀತ್ಸೆಗೆ ಬರಬೇಕಿತ್ತು. ಇಲ್ಲ, ಆತನಿಗೆ ಬಿಥೋವೆನ್, ಮೊಜಾರ್ಟ್ ಅಥವಾ ವ್ಯಾಗ್ನರರ ಸಂಗೀತಕ್ಕಿಂತ ಜರ್ಮನಿಯ ಸೈನಿಕರ ಬೂಟಿನ ಸದ್ದು ಸುಮಧುರ ಸಂಗೀತವಾಗಿತ್ತು. ಆತನಿಗೆ ಸೈನಿಕರ ತೆರೆದ ಖಡ್ಗಗಳ ಹೊಳಪು, ಸೈನ್ಯದ ಕವಾಯತುಗಳು ಸೌಂದರ್ಯದ ಪರಮಾವಧಿ ಆಗಿದ್ದವು. ಮಹಾನ್ ಸೌಂದರ್ಯೋಪಾಸಕರು. ನಾನು ಫೆಡ್ರಿಕ್ ನೀತ್ಸೆಯನ್ನು ಅನ್ಯಥಾ ವಿರೋಧಿಸುವುದಿಲ್ಲ. ಆತ ಸತ್ಯದ ಹತ್ತಿರಕ್ಕೆ ಬಂದಾಗ ಆತನನ್ನು ಮೆಚ್ಚಿಕೊಂಡಿದ್ದೇನೆ. ಆದರೆ ಸತ್ಯವೇ ನನ್ನ ಮೌಲ್ಯ ಹಾಗೂ ಮಾನದಂಡವೂ ಸಹ. ಬಿಸಿಲಿನಲ್ಲಿ ಹೊಳೆಯುವ ನಗ್ನ ಖಡ್ಗಗಳು ಹಾಗೂ ಕವಾಯತು ಮಾಡುತ್ತಿರುವ ಸೈನಿಕರ ಬೂಟಿನ ಸಪ್ಪಳ. ಆತ ಸತ್ಯದಿಂದ ದೂರ ಹೋದಾಗ ನಾನು ಅದೇ ತೆರೆದ ಕತ್ತಿಯಿಂದಲೇ ಅವನ ತಲೆಗೆ ಹೊಡೆಯುವೆ. ಇದೆಷ್ಟು ಸುಂದರವಾಗಿ ತೋರುವುದು! ಹೊಳೆಯುತ್ತಿರುವ ನಗ್ನ ಖಡ್ಗ, ನೀತ್ಸೆಯ ತಲೆ ಕತ್ತರಿಸಿದ ಶಬ್ದ ಹಾಗೂ ಸುತ್ತಲೂ ಛಲ್ಲನೆ ಚಿಮ್ಮುವ ರಕ್ತ. ಇದನ್ನೇ ಆತನ ಶಿಷ್ಯ ಅಡಾಲ್ಫ್ ಹಿಟ್ಲರ್ ಮಾಡಿದ್ದು. ಮನುವಿನ ವಿಚಾರ ಹಿಟ್ಲರ್ಗೆ ದೊರೆತದ್ದು ನೀತ್ಸೆಯಿಂದ. ತನ್ನಷ್ಟಕ್ಕೆ ತಾನು ಮನುವನ್ನು ಹುಡುಕುವಷ್ಟು ಬುದ್ಧಿವಂತಿಕೆ ಹಿಟ್ಲರ್ಗೆ ಇರಲಿಲ್ಲ. ಆತ ಬಲು ಕುಬ್ಜ. ನೀತ್ಸೆ ನಿಜವಾಗಿಯೂ ಪ್ರತಿಭಾವಂತ, ಆದರೆ ಹಾದಿ ತಪ್ಪಿದ ಪ್ರತಿಭೆ. ಆತ ಒಬ್ಬ ಬುದ್ಧನಾಗಬಹುದಿತ್ತು. ಆದರೆ ವಿಷಾದವೇನೆಂದರೆ ಆತ ಒಬ್ಬ ಹುಚ್ಚನಾಗಿ ಸತ್ತ. ಭಾರತೀಯರು ಅತ್ಯಾಸಕ್ತಿ ತಾಳಿರುವ ವಿಷಯದ ಬಗ್ಗೆ ತಿಳಿಸುತ್ತಾ ನಾನು ನೀತ್ಸೆಯನ್ನು ನೆನಪಿಸಿಕೊಂಡೆ. ನಿರಂತರ ಪುನರಾವರ್ತನೆಯ ಕಲ್ಪನೆಯನ್ನು ಗ್ರಹಿಸಿದ ಪ್ರಥಮ ಪಾಶ್ಚಿಮಾತ್ಯ ಆತ. ಆದರೆ ಆತ ಪ್ರಾಮಾಣಿಕನಾಗಿರಲಿಲ್ಲ. ಈ ವಿಚಾರ ಎರವಲು ಪಡೆದದ್ದು ಎಂಬುದನ್ನು ಆತ ಹೇಳಲಿಲ್ಲ. ಅದು ತನ್ನದೇ ಮೂಲ ವಿಚಾರ ಎಂಬಂತೆಯೇ ಆತ ನಟಿಸಿದ. ಮೂಲದಂತೆ ನಟಿಸುವುದು ಎಷ್ಟು ಸುಲಭ, ಬಲು ಸುಲಭ. ಇದಕ್ಕೇನು ಹೆಚ್ಚು ಬುದ್ಧಿವಂತಿಕೆ ಬೇಕಾಗಿಲ್ಲ. ಆದರೂ ಆತ ಪ್ರತಿಭಾಶಾಲಿಯಾಗಿದ್ದ.
ಆದರೆ ಆತ ತನ್ನ ಪ್ರತಿಭೆಯನ್ನು ಯಾವುದೇ ಅನ್ವೇಷಣೆಗಾಗಿ ಬಳಸಲಿಲ್ಲ. ವಿಶ್ವದಲ್ಲಿ ಸಾಮಾನ್ಯವಾಗಿ ಪ್ರಚಲಿತವಲ್ಲದ ಮೂಲಗಳಿಂದ ವಿಚಾರಗಳನ್ನು ಎರವಲು ಪಡೆಯಲು ಆತ ತನ್ನ ಪ್ರತಿಭೆಯನ್ನು ಬಳಸಿದ. ಮನುವಿನ ಸಂಹಿತೆಯ ಬಗ್ಗೆ ಯಾರಿಗೆ ತಿಳಿದಿತ್ತು? ಅದರ ಬಗ್ಗೆ ತಲೆಕೆಡಿಸಿಕೊಂಡವರಾದರೂ ಯಾರು? ಮನು ಅದನ್ನು ಬರೆದದ್ದು 5000 ವರ್ಷಗಳ ಹಿಂದೆ. ಮಹಾಭಾರತದ ಬಗ್ಗೆ ಯಾರು ತಲೆಕೆಡಿಸಿಕೊಳ್ಳುವರು? ಅದೆಷ್ಟು ದೊಡ್ಡ ಗ್ರಂಥವೆಂದರೆ ಯಾರಿಗೆ ನಿಜವಾಗಿಯೂ ಹುಚ್ಚು ಹಿಡಿಸಿಕೊಳ್ಳಬೇಕೆಂಬ ಆಸೆ ಇದೆಯೋ ಅವರು ಮಾತ್ರ ಅದನ್ನು ಓದುವರು. ಎನ್ಸೈಕ್ಲೋಪೀಡಿಯಾ ಬ್ರಿಟಾನಿಕಾ ಓದುವ ಹುಚ್ಚರೂ ಇದ್ದಾರೆ. ಅಂತಹ ಒಬ್ಬ ವ್ಯಕ್ತಿಯನ್ನು ನಾನು ಬಲ್ಲೆ. ಆತ ನನ್ನ ವೈಯಕ್ತಿಕ ಮಿತ್ರನಾಗಿದ್ದ. ಆತನ ಹೆಸರನ್ನು ನೆನಪಿಸಿಕೊಳ್ಳಲು ಇದೀಗ ಸೂಕ್ತ ಸಮಯ. ಆತ ಇನ್ನೂ ಬದುಕಿರಬಹುದು. ಇದುವೇ ನನ್ನ ಭಯ. ಆದರೆ ಭಯ ಅನಗತ್ಯ. ಏಕೆಂದರೆ ಆತ ಕೇವಲ ಎನ್ಸೈಕ್ಲೋಪೀಡಿಯಾ ಬ್ರಿಟಾನಿಕಾ ಓದುತ್ತಾನೆ ಅಷ್ಟೇ. ನಾನು ಏನನ್ನು ಹೇಳುತ್ತಿದ್ದೇನೋ ಅದನ್ನು ಆತ ಖಂಡಿತ ಓದುವುದಿಲ್ಲ, ಎಂದೆಂದಿಗೂ ಇಲ್ಲ. ಆತನಿಗೆ ಇದಕ್ಕೆ ಸಮಯವೇ ಇಲ್ಲ. ಆತ ಎನ್ಸೈಕ್ಲೋಪೀಡಿಯಾ ಬ್ರಿಟಾನಿಕಾ ಓದುವುದು ಮಾತ್ರವಲ್ಲ, ಕಂಠಪಾಠ ಕೂಡ ಮಾಡುತ್ತಾನೆ. ಅದುವೇ ಆತನ ವೈಪರೀತ್ಯ. ಅನ್ಯಥಾ ಆತ ಸಾಮಾನ್ಯನಾಗಿಯೇ ಕಾಣುತ್ತಾನೆ. ಆತ ಎನ್ಸೈಕ್ಲೋಪೀಡಿಯಾದ ಯಾವುದಾದರೊಂದು ಭಾಗದ ಬಗ್ಗೆ ನೀವೇನಾದರೂ ಬಾಯಿ ತೆಗೆದಿರೆಂದರೆ ಆತ ಕೂಡಲೇ ಅಸಾಮಾನ್ಯನಾಗುತ್ತಾನೆ. ಒಂದರ ನಂತರ ಮತ್ತೊಂದು ಪುಟಗಳಿಂದ ಕೋಟ್ ಮಾಡಲು, ಉಲ್ಲೇಖಿಸಲು ಪ್ರಾರಂಭಿಸುತ್ತಾನೆ. ನೀವು ಕೇಳ ಬಯಸುತ್ತೀರೋ ಇಲ್ಲವೋ ಎಂಬುದರ ಬಗ್ಗೆ ಆತ ತಲೆಯೇ ಕೆಡಿಸಿಕೊಳ್ಳುವುದಿಲ್ಲ. ಇಂತಹ ವ್ಯಕ್ತಿಗಳು ಮಾತ್ರ ಮಹಾಭಾರತವನ್ನು ಓದುತ್ತಾರೆ. ಅದು ಹಿಂದೂಗಳ ಎನ್ಸೈಕ್ಲೋಪೀಡಿಯಾ. ಅದನ್ನು ನಾವು ಎನ್ಸೈಕ್ಲೋಪೀಡಿಯಾ ಇಂಡಿಯಾನಾ ಎಂದು ಕರೆಯೋಣ. ಸ್ವಾಭಾವಿಕವಾಗಿಯೇ ಅದು ಎನ್ಸೈಕ್ಲೋಪೀಡಿಯಾ ಬ್ರಿಟಾನಿಕಾಗಿಂತಲೂ ದೊಡ್ಡದಾಗಿಯೇ ಇರುವುದು. ಬ್ರಿಟನ್ ಎಷ್ಟಾದರೂ ಬ್ರಿಟನ್ ಭಾರತದ ಒಂದು ರಾಜ್ಯಕ್ಕಿಂತಲೂ ಚಿಕ್ಕದು. ಭಾರತದಲ್ಲಿ ಕನಿಷ್ಠ ಅಂತಹ 3 ಡಜನ್ ರಾಜ್ಯಗಳಿವೆ. ಇವೆಲ್ಲವೂ ಕೂಡಿದರೆ ಭಾರತ ಆಗಲಾರದು. ಏಕೆಂದರೆ ಭಾರತದ ಅರ್ಧ ಭಾಗ ಇಂದು ಪಾಕಿಸ್ತಾನ ಆಗಿದೆ. ಭಾರತದ ನಿಜವಾದ ಗಾತ್ರದ ಪರಿಚಯ ನಿಮಗೆ ಆಗಬೇಕೆಂದರೆ ನೀವು ಕೆಲವೊಂದನ್ನು ಅದಕ್ಕೆ ಕೂಡಿಸಬೇಕಾಗುತ್ತದೆ. ಬರ್ಮಾ ಒಮ್ಮೆ ಭಾರತದ ಅಂಗವಾಗಿತ್ತು. ಈ ಶತಮಾನದ ಪ್ರಾರಂಭದಲ್ಲಿ ಅದು ಭಾರತದಿಂದ ಬೇರ್ಪಡಿಸಲ್ಪಟ್ಟಿತು. ಆಫ್ಘಾನಿಸ್ತಾನ್ ಕೂಡ ಭಾರತದ ಅಂಗವಾಗಿತ್ತು. ಭಾರತ ಒಂದು ಖಂಡವೇ ಆಗಿತ್ತು. ಹೀಗಾಗಿ ಮಹಾಭಾರತ ಎನ್ಸೈಕ್ಲೋಪೀಡಿಯಾ ಇಂಡಿಯಾನ ಕೇವಲ 32 ಸಂಪುಟದ ಎನ್ಸೈಕ್ಲೋಪೀಡಿಯಾ ಬ್ರಿಟಾನಿಕಾದ 1000 ಪಟ್ಟಾದರೂ ದೊಡ್ಡದಾಗಿರುತ್ತದೆ. ಅದು ಲೆಕ್ಕಕ್ಕಿಲ್ಲದ್ದು. ನಾನು ಮಾತನಾಡಿದ್ದೆಲ್ಲವನ್ನೂ ನೀವು ಒಟ್ಟುಗೂಡಿಸಿದಲ್ಲಿ ಅದು ಇದಕ್ಕಿಂತಲೂ ದೊಡ್ಡದಾಗಿರುತ್ತದೆ.
ಯಾರೋ ಇದನ್ನು ಲೆಕ್ಕ ಹಾಕಿದ್ದಾರೆ, ನನಗೆ ಸರಿಯಾಗಿ ತಿಳಿಯದು, ಏಕೆಂದರೆ ನಾನು ಇಂತಹ ಮೂರ್ಖ ಕೆಲಸಕ್ಕೆ ಕೈ ಹಾಕುವವನಲ್ಲ. ಆದರೆ ಆತ ನಾನು 333 ಪುಸ್ತಕಗಳನ್ನು ಬರೆದಿದ್ದೇನೆ ಎಂದು ಲೆಕ್ಕ ಹಾಕಿದ್ದಾನೆ. ಭಲೆ ಪುಸ್ತಕಗಳಿಗಲ್ಲ, ಅವುಗಳನ್ನು ಎಣಿಸಿದವನಿಗೆ. ಆದರೆ ಆತ ಇನ್ನೂ ಕಾಯಬೇಕು, ಏಕೆಂದರೆ ಇನ್ನೂ ಬಹಳಷ್ಟು ಪುಸ್ತಕಗಳು ಮೂಲ ಪ್ರತಿಯಲ್ಲೇ ಇದೆ. ಅದು ಹಾಗೂ ಬಹಳಷ್ಟು ಪುಸ್ತಕಗಳು ಹಿಂದಿ ಮೂಲದಿಂದ ಇನ್ನೂ ಅನುವಾದ ಆಗಿಲ್ಲ. ಒಟ್ಟುಗೂಡಿಸಿದಾಗ ಅವು ಎನ್ಸೈಕ್ಲೋಪೀಡಿಯಾ ರಜನೀಶಿಕ ಆಗುತ್ತದೆ. ಆದರೆ ಮಹಾಭಾರತ ಇದಕ್ಕಿಂತಲೂ ದೊಡ್ಡದು ಹಾಗೂ ಈ ವಿಶ್ವದ ಅತ್ಯಧಿಕ ದೊಡ್ಡ ಪುಸ್ತಕವಾಗಿಯೇ ಉಳಿಯುವುದು. ನನ್ನ ಅರ್ಥ ಗಾತ್ರದಲ್ಲಿ, ಸಂಪುಟಗಳಲ್ಲಿ. ನಾನು ಭಾರತೀಯ ಅತ್ಯಾಸಕ್ತಿಯ ಬಗ್ಗೆ ಮಾತನಾಡುತ್ತಿದ್ದೆನಾದ್ದರಿಂದ ಅದರ ಬಗ್ಗೆ ಹೇಳಿದೆ. ಈ ಭಾರತೀಯ ಅತ್ಯಾಸಕ್ತಿ ಮನುಷ್ಯ, ಅತ್ಯಾಸಕ್ತಿಯ ಮನುಷ್ಯ ಪುನಃ ಪುನಃ ನಿರಂತರವಾಗಿ ಜನ್ಮ ತಾಳುವನೆಂಬ ವಿಷಯವನ್ನು ಸುದೀರ್ಘವಾಗಿ ಸಂಪುಟಗಳ ಗಟ್ಟಲೆ ಬರೆದಿರುವುದೇ ಮಹಾಭಾರತ. ಆದ್ದರಿಂದಲೇ ನಾನಾ ಚಕ್ರವನ್ನು ನಿಲ್ಲಿಸು ಎಂದು ಹೇಳುತ್ತಿದ್ದುದು. ಚಕ್ರವನ್ನು ನಿಲ್ಲಿಸುವುದು ನನ್ನಿಂದ ಸಾಧ್ಯವಾಗಿದ್ದರೆ ನಾನು ನಿಲ್ಲಿಸಿಬಿಡುತ್ತಿದ್ದೆ. ಕೇವಲ ನಾನಾರಿಗೆ ಮಾತ್ರವಲ್ಲ, ಈ ವಿಶ್ವದ ಎಲ್ಲರಿಗೂ ಸಹ. ಬರೀ ನಿಲ್ಲಿಸುವುದಲ್ಲ, ಅದನ್ನು ಪುನಃ ಯಾರೂ ತಿರುಗಿಸಲು ಆಗದಂತೆ ನಾಶ ಮಾಡಿಬಿಡುತ್ತಿದ್ದೆ. ಆದರೆ ಇದು ನನ್ನ ಕೈಗಳಲ್ಲಿಲ್ಲ. ಈ ಅತ್ಯಾಸಕ್ತಿ ಏಕೆ? ನಾನಾರ ಸಾವಿನ ಆ ಘಳಿಗೆಯಲ್ಲಿ ನಾನು ಹಲವಾರು ವಿಷಯಗಳ ಬಗ್ಗೆ ಅರಿತುಕೊಂಡೆ. ಆ ಕ್ಷಣದಲ್ಲಿ ನಾನು ಅರಿತುಕೊಂಡ ಎಲ್ಲದರ ಬಗ್ಗೆಯೂ ಮಾತನಾಡುವೆ, ಏಕೆಂದರೆ ಅವುಗಳೇ ನನ್ನ ಇಡೀ ಜೀವನವನ್ನು ರೂಪಿಸಿದ್ದು. ಸ್ನೇಹಿತರೆ, ಇದು ಓಶೋರವರ ಸ್ವರ್ಣ ಬಾಲ್ಯದ ಸವಿನೆನಪುಗಳು ಎಂಬ ಕೃತಿಯ 14ನೆಯ ಅಧ್ಯಾಯವಾಗಿತ್ತು. ಜೈ ಓಶೋ, ಜೈ ಜೈ ಓಶೋ.